7100 ಕೇಳದ ನೋಡ್ರಿ. 7,100 में पूछ रहा है, नहीं दे रहा है. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ಗೆ ಬಂದೆ ನೋಡ್ರಿ. ಭಾಳ ಸಾಗಿತ್ತು, ಒಂದು 2-3 ವಾರ ಬಂದಿದ್ದಿಲ್ಲ. ಇದು ಮೂರನೇ ವಾರ ಇವತ್ತಿಗೆ ಬಂದೇನಿ. ಇವತ್ತಿನ ವಿಡಿಯೋ ಹೆಂಗಿದೆ ಅಂತ ನೋಡ್ರಿ ಅಂತೆ. ಹೊನ್ನಳ್ಳಿದ್ದು ಮರಿ ಸ್ಟಾರ್ಟಿಂಗ್ ಹಾಲಿಸಿದೆ ಇದಾವ. ಹಿಡ್ಕೊಳ್ರಿ ಸಾವ್ಕಾರ.
ಜೋಡಿ 13,000 ಜೋಡಿ. ಯಾರು ಹಿಡ್ಕೋಬೋದು ನಿಮ್ಗೆ ಯಾರು ಸೇರಿ ಹಿಡ್ಕಣ.
13,000 ರೂಪಾಯಿ. ಅಲ್ಲ, 13,000 ಜೋಡಿ ಏನೈತಿ? ಮತ್ತೆ 7,100 ಕೇಳತ್ತಾರಲ್ಲ ಅವ್ರು.
ಅವ ಅದ್ರ ನೋಡ ಮರಿ.
ಅದ್ರೊಳಗಿಂದೇನದು? ಓಕೆ ಓಕೆ, ಈ 13,000 ರೂಪಾಯಿ ಜೋಡಿ ಅಂತ ನೋಡ್ರಿ ಇವೆಲ್ಲ.
6,000 ಬಾಳ ಕೇಳ ಅಂತಾನ, 6.5 ಕೇಳ ನಾನು. ಹೊಸ ಅಂತವನಿಗೆ ಅತ್ತೆ ಮರಿ ಕೇಳ, ಏನಾದ್ ಬಾಳ ಕೇಳ.
ಕೇಳ್ತೀನಿ, ಆಮೇಲೆ ವಿಡಿಯೋ ಮಾಡ್ಕೊಂಡು. ಎಲ್ಲ ಕರಿ ಕುರಿನೇ ಅಂತಂದ್ರೆ ಇವತ್ತು ಬರೀ ಕರಿ ಮರಿ. ಏ ಯಜಮಾನ್ರೆ, ಎಲ್ಲ ಕರಿ ಮರಿ ಬಂದ ನೋಡ್ರಿ ಇವೆಲ್ಲ. 8, 8.5, 9,000 ರೂಪಾಯಿ. ಏ 8,500, 9,000. ಕರಿಯಪ್ಪರ ಗಾಡಿ ಸ್ಟಾರ್ಟ್ ಆಗ್ತದೆ ನೋಡ್ರಿ ಈಗ. ಹೌದಾ? 8.5, 8,500 ರೂಪಾಯಿ ಬರ್ರಿ.
ಹಾ, ಖುಷಿನಾರ. ಅದು ಎಷ್ಟು ಕಣ ಹಂಗ ಕೊಟ್ಟನಪ್ಪ.
ಹಂಗೆ ಕೊಟ್ಟಿದ್ದು ಬಿಡು, ಓಲಿ ನಮ್ಮರೇ ಅವ್ರ ಬಿಡು ಓಲಿ. 200 ರೂಪಾಯಿ ಹೇಳ್ತೇನೆ ಹೋಗು.
10,000 ರೂಪಾಯಿ ಹೇಳತ್ತಾರ, ಕೊಡೋದಿಲ್ಲ ನೋಡ್ರಿ ಅವ್ರು. 10,000. ಬೆಳಗ್ಗೆ ಬೆಳಗ್ಗೆ ಡ್ರಗ್ಸ್ ಹಾಕೋಣ ಅಂತಾರ ನೋಡ್ರಿ ಅವ್ರು. ಏನ್ ರೇಟ್ ಇದಾವ್ರಿ ಇವೆಲ್ಲ?
6, 6, 7,000.
6, 6.5, 7,000. 6, 6.5, 7,000 ರೂಪಾಯಿ.
ಹಾ, ಇಮ್ರಾನ್ ಅಣ್ಣ ಅದು.
ಹೌದ್ರಿ, ನೀವೇನಾ?
ಇದು ಕೇಳಿದೆ ಎಳಗ.
ಹ್ಞೂ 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 ಇದು ಹಾಂ ಹ್ಞೂ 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 ಯಾರು ಈ ಮರಿನ?
ಇದು 11 ಕೇಳ್ತಾ ಇದೀನಿ, ಕೊಡ್ತಾ ಇಲ್ಲ.
ಅವ್ರು ಎಷ್ಟು ಅಂದ್ರು?
ಅವರು 13 ಅಂತ ಇದಾರೆ.
ಎಷ್ಟು?
13 ಅಂತ ಇದಾರೆ. ಕೇಳ್ತಾರಣ, ಒಯ್ಯರ್ ಯಾರು ಬೇಕು? ಒಯ್ತಿ ಕೊಡೋಣ ಅಂದ್ರೆ ಕೊಯ್ತಲ್ಲ.
ಏ ಹೆಚ್ಚು ಕಡೆ ಮಾಡು ಒಯ್ರಿ.
ಫೈನಲ್ 12 ಕೇಳ ಕೊಡ್ಸೋಣ 12.
ಏನು ರೇಟ್ ಇದಾವ ಪ್ರಶಾಂತ್?
ಇವು 12.5 13,000.
12,500 13,000 ರೂಪಾಯಿ. 12.5-13 हजार ರೂಪಾಯಿ ಏಕ್ ಬಚ್ಚಾ ಬತ್ತಾರ ದೇಗೋ. ಇದು ಚೆನ್ನಾಗಿದೆ ನೋಡಿದು, ಸಾಕರಿಗೆ ಚೆನ್ನಾಗಿದೆ ನೋಡೋದು. ಎಷ್ಟಿದೆ?
12.5 ಅಂದ್ರೆ ಕೊಡ, 12.5 ಅಂದ್ರೆ ಕೊಡವ ನಾವು.
ಎಷ್ಟು ಫೈನಲ್? 12 ರೀ. ಓಕೆ,
ವ್ಯಾಪಾರ 13.5 14.5.
13 ರೀ 14 ವ್ಯಾಪಾರ, 12 ರೀ ಫೈನಲ್.
ಹ್ಞೂ.
ಚೆನ್ನಾಗಿದೆ, ಸಾಕಾರಿಗೆ ಭಾರಿ ಚೆನ್ನಾಗಿದೆ. ಆ ಮರಿ ನೋಡ್ರಿ, ನಾನು 12.5 ಮಟ ಹೇಳ್ದೆ ನೋಡ್ರಿ. ಆ ಮರಿ 13,000 ಕೊಟ್ಟು ಏನಂತಾರ. ಲೈವ್ ವೇಟ್ ಒಂದು 33 ಕೆಜಿ ಐತೆ ಮರಿ ಅದು. ಸಾಕಾರಿಗೆ ಭಾರಿ ಚೆನ್ನಾಗೈತದ, ದೊಡ್ಡ ಸೈಜ್ ಆಗಿತ್ತು ಮರಿ, ಭಾರಿ ಚೆನ್ನಾಗಿತ್ತು.
ಅದನ್ನ ಒಂದಾರ 17 ಅಂದ್ರೆ ಕೊಡಲ್ಲ, ಒಂದ್ 17 17 ಅಂದ್ರೆ ಕೊಡಲ್ಲ. ಹೇಳ ಮಾಲಣ್ಣ ಹೆಂಗಣ? 15 ನೀನು 17 ಅನ್ಬೇಡ, 17 ಅನ್ಬೇಡ, ಒಂದಾರ 17 ಅನ್ಬೇಡ. ಅದನ್ನ ಬಾಯ್ ಬಿಟ್ಟದ ಹಿಡ್ಕಣ.
ನೋಡಿ, ಎಲ್ಲ ಕೊಯ್ಯಲಕ್ಕಾರ ನೋಡ್ರಿ, ಎಲ್ಲ ಎಲ್ಲ ಕೊಯ್ಯಲಕ್ಕವಲ್ಲ, ಎಲ್ಲ ಕೊಯ್ಯವು. ಕಡ್ಲ ಚೆನ್ನಾಗಿ ನೋಡ್ರಿ ಕಡ್ಲ. ಎಷ್ಟಲ್ರಿ ಇದು? ಎರಡಲ್ಲಿ ಈ ಕಡೆ ನಿಮ್ದ? ಚೆನ್ನಾಗಿದೆ ಚಡ್ಲ, ಚೆನ್ನಾಗಿದೆ ಕಡ್ಲ ನೋಡ.
ಗೌಡ್ರ ಎಷ್ಟಂದಿರಿ? ಎಷ್ಟಂದಿರಿ?
ಅಣ್ಣ ಒಂದು 11 ಅದಾವಣ್ಣ.
11 ತಂದಿರಿ.
11 ಅದಾವ.
ಇವೆಲ್ಲ ನಿಮ್ಮವ ಇರ್ಬೋದು.
ನಮ್ಮ
ಓಸು ಗೌಡ್ರದ್ದು. ಯಾವ್ದ್ರಿ?
ಮರಿ ಕುರಿ ಇದೆ.
ಎಷ್ಟು ರೀ ಅದು ರೇಟ್?
ರೇಟು 26.5 ಹೇಳಿದಣ್ಣ. ಭಾರಿ ಆಟ ಭಾಳ ಚೆನ್ನಾಗಿದೆ, ಆಟ ಚೆನ್ನಾಗಿದೆ ಅಣ್ಣ.
ಭಾರಿ ಚೆನ್ನಾಗಿ ಇದು ಆಟ. ಓಕೆ, ಇದು ಮರಿಗುರಿ.
ಇದು ಮರಿ ಕುರಿ.
ಓಕೆ, ಇದು ಎಷ್ಟು ರೀ?
ಇದು ಮರಿ ಕುರಿ ಅಣ್ಣ. ಇದು 32 ಹೇಳಿದಣ್ಣ.
32. ಇದನ್ನು ಚೆನ್ನಾಗಿದೆ ನೋಡ್ರಿ.
ಚೆನ್ನಾಗಿದೆ, ಎರಡು ಹಂಗೆ ಇದೆ ಅಣ್ಣ ಮರಿ ಕುರಿ.
ಎರಡು ಚೆನ್ನಾಗಿದೆ. ಓಕೆ, ಗೌಡ್ರದ್ದು ನೋಡ್ರಿ.
ಅದು ಒಂದ
ನಮಸ್ತೆ, ಆರಾಮಿದ್ರಿ? ಇದು 0 ತಿದ್ ನೋಡ್ರಿ. ಇದನ್ನು 26.5 ಅನ್ನತ. 26,500 ಬದಾರೆ 0 ತಿದ್ಪೆ. ಇದು ಮೊಗಾಂಬ ಅವ್ರ ಜಾಗ ನೋಡ್ರಿ. ಮೊಗಾಂಬ ಅವ್ರ ಜಾಗ ಇವ್ರು ಕವರ್ ಮಾಡ್ಕಂದಾರ.
ಅವ್ರು ಹೋದ್ರಣ ಅವ್ರು ಅದು ಬೇಡ ಅಂದ್ಮೇಲೆ ನಾವ್ ಏನ್ ಮಾಡಕ್ ಬರಲ್ಲ. ಈಗ ಗಿರಾಕಿ ಎಲ್ಲಿ ನಿಲ್ತಾರ ಅಲ್ಲೇ ನಿಲ್ಲೋದು.
ಈ ಮರಿ ಚೆನ್ನಾಗಿದೆ ನೋಡಿ, ಗಿಡ್ಡ ಇದು ಮರಿ ಚೆನ್ನಾಗಿದೆ, ಮರಿ ಚೆನ್ನಾಗಿದೆ. ಮೊಗಾಂಬ ಎಲ್ಲಿದಾರ? ಮೊಗಾಂಬ ಮೊಗಾಂಬ ಜಾಗ ಚೇಂಜ್ ಮಾಡಿರಲ್ರಿ ಮೊಗಾಂಬ.
ಏನ್ ಮಾಡ್ತೀಯಣ್ಣ, ಇಲ್ಲಿ ಲೇಟಾಗಿ ಬಂದ್ವಿ
ಲೇಟ್ ಆಗಿ ಬಂದ್ರೆ ಅಂತ ಇಲ್ಲಿ ರಸ್ತೆ ಆಗ್ಬಿಟ್ಟಾರ ಪಾಪ ಮೊಗಾಂಬ ಅವ್ರಿಗೆ. ಆಕ್ಚುಲಿ ಅವ್ರ ಜಾಗ ಅದೇ ಇರೋದಲ್ಲಿ, ಅದು ಮೇನ್ ಜಾಗ ಇರೋದು. ಎಷ್ಟು ಜೋಡಿ ಇದು?
ಜೋಡಿ 48.5.
48.5. ಓಕೆ, ಮಟನ್ ಪರ್ಪಸ್ಸಿಗೆ ಅಂದ್ರೆ ನೀವು ಮೊಗಾಂಬ ಕಡೆ ತಗೊಳೋದು ಬೆಸ್ಟ್ ಅಂತ ಹೇಳೋದು ನಾನು. ಮಟನ್ ಪರ್ಪಸ್ಸಿಗೆ. ಇವ್ರು ಮಾವ ಒಬ್ರು ಇದಾರೆ ನೋಡ್ರಿ, ಸ್ವಲ್ಪ ಬಾಂಡ್ಲಿ ಇದಾರ ನೋಡಿ, ನಾ ತೋರ್ಸಿನ ಅಣ್ಣವ್ರು ಭಾರಿ ರೇಟ್ ಕೊಡ್ತಾರ ಅವ್ರು. ಮಟನ್ ಪರ್ಪಸ್ಸಿಗೆ ಭಾರಿ ಮಟನ್ ಲೆಕ್ಕಕ್ಕೆ ಇರ್ತಾವ ಮರಿ ಅವು. ಮಿಸ್ಟರ್ ವಸೂಲಿ ಇದೊಂದು ಚೆನ್ನಾಗಿದೆ ನೋಡ್ರಿ. ಎಷ್ಟಲ್ರಿ ಇದು? ಎರಡಲ್. ರೇಟ್ ರೀ? ರೇಟು 35.
35.
ಯಾವ್ದು ಮರಿ? ಹೊನ್ನಾಳಿ. 35,000 ರೂಪಾಯಿ ಎರಡಲ್ಲಿ. ಚೆನ್ನಾಗಿದೆ ನೋಡ್ರಿ.
ಇದು ಒಂದು ಚೆನ್ನಾಗಿದೆ ನೋಡ್ರಿ, ಈ ಮರಿ ಚೆನ್ನಾಗಿದೆ ನೋಡ್ರಿ, ಈ ಮರಿನೂ ಚೆನ್ನಾಗಿದೆ. ಎಷ್ಟಲ್ರಿ ಇದು? ಎಷ್ಟಲ್ರಿ?
ಎರಡಲ್ಲ.
ಎರಡಲ್ಲಿ ರೇಟ್ ರೀ?
ರೈಟ್ 25 ಹೇಳ್ತೀವ.
25. ಕೊಂಬು ಚೆನ್ನಾಗಿದೆ ನೋಡ್ರಿ, ಕೊಂಬು ಭಾಳ ಚೆನ್ನಾಗಿದೆ. ಎರಡಲ್ಲಿ 25, ದೋದಾತ್ 25,000 ರೂಪಾಯಿ ಬದಾರ ಇದೆ. ಏ ಮೇಲ್ಕ್ ಮೇಲ್ಕ್ ಮೇಲ್ ಗಾಡಿ ಐತಿ ಹಿಂದೆ. ಇದು ಒಂದು ಭಾಳ ಹೆವಿ, ಇದೊಂದು ಭಾಳ ಹೆವಿ ಐತೆ ನೋಡ್ರಿ. ಇದು ಕೊಂಬ್ ಭಾರಿ ಇದೆ ನೋಡ್ರಿ, ಕೊಂಬ್ ಹೆಂಗಿದೆ, ಕೊಂಬ್ ಹೆಂಗ್ ತಿರ್ಗದ ನೋಡ್ರಿ ಇದ್ರದ್ದು, ಭಾರಿ ತಿರ್ಗ. ಎಷ್ಟಣ್ಣ ರೇಟ್ ಇದು? ರೇಟ್ ರೀ
30,000.
30,000 ರೂಪಾಯಿ. ನೀವೇ ಮೇಸಿದ್ದ ಮರಿ?
ಹಾಂ, ಮನೆ.
ರೈತರು ನೋಡ್ರಿ, ಇವರೇ ಮೇಸಿ ಇವರೇ ತಂದಾರ. ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಮಿಸ್ಟರ್ ಸುರೇಶಿ, ಏನ್ ಜೋಡಿ ಇದು? ಜೋಡಿ 55, 65. ಮಟನ್ ಇಲ್ಲ ಜೋಡಿ? ಮಟನ್ ಎಷ್ಟು ಬರ್ತದೆ ಜೋಡಿದ್ದು? ತಡ್ರಿ ಅಣ್ಣರ ಕೇಳೋಣ, ಇವರು ವ್ಯಾಪಾರ ಮಾಡಿಸ್ತಾರ. ಅಣ್ಣ ಜೋಡಿ ಮಟನ್ ಎಷ್ಟು ಬರ್ತೈತ್ರಿ?
ಜೋಡಿನ
ಕೈ ಹಾಕ್ರಿ. ತಡ್ರಿ ಅವ್ರನ್ನ.
70-75 ಕೆಜಿ.
ಹಾ, ಇವ್ರದ್ದು 90, ಇವ್ರದ್ದು 75.
ಅವ್ರ ಮಾರನ್ ಹೇಳ್ತಾನ್ರಿ, ಅವ್ರ ಮಾರನ್ ಹೇಳ್ತಾನೆ.
ಹಾ ಹೌದು.
ಹಾ, ನನ್ನೆಲ್ಲ ಯೂಟ್ಯೂಬ್ಗೆ ಹಾಕೆಲ್ಲ ನಾನು ಅನ್ಯಾಯ ಮಾಡ್ತಿದ್ದೀನಿ.
ಇಲ್ಲ ಇಲ್ಲ ಇಲ್ಲ, ನಿನಗೆ ಹೇಳೋದು ಕರೆಕ್ಟ್ ಐತಿ. 70-70 ಕೆಜಿ ನಾನು ಅದೇ ಮಾಡೀನಿ ಈಗ, ನಿಮ್ದು ಕರೆಕ್ಟ್ ಐತಿ. ನಿಮಗೇನು ಕೆಟ್ಟದ್ ಮಾಡೋದಿಲ್ಲ. ಅಂದ್ರೆ ಏನಪ್ಪಾ ಅಂದ್ರೆ ಗೊತ್ತಾಗ್ಲಿಲ್ಲ ಈಗ ಏನಪ್ಪಾ ಅವ್ರು ವ್ಯಾಪಾರ ಮಾಡಾರ, ಅವ್ರು ಅವ್ರದ್ದು ಬಿಸ್ನೆಸ್ ಇದು. ಅವ್ರದ್ದು ಬಿಸ್ನೆಸ್ ಅಂದ್ಮೇಲೆ ಅವ್ರು ಏನ್ ಮಾಡ್ತಾರೆ, 70 ಕೆಜಿಗೆ ಒಂದ್ 10 15 ಕೇಳ್ತಾರೆ. ಇವ್ರು ಕೊಡ್ಸಾರ ಏನಪ್ಪಾ ಅಂದ್ರೆ ಗಿರಾಕಿ ಇಂಥವ್ರು ನೋಡೇ ಕೊಡಿಸ್ತಾರ ಅಂತ.
ಹೇಳ್ತಾರೆ, ಜಾಸ್ತಿ ಹೇಳ್ತಾರೆ.
ಎಷ್ಟ್ ಬರ್ಬೋದು ನೋಡ್ರಿ ಮಟನ್ ಅಣ್ಣ? ತಡ್ರಿ, ಇವರು ವ್ಯಾಪಾರ ಮಾಡಾರ ಅಣ್ಣಾರ ಕೇಳೋಣ. ಜೋಡಿ.
40 ಕೆಜಿ ಅದಾವ್ರಿ, 40 ಕೆಜಿ.
ಹಾ ಅದೇ ಮತ್ತೆ 75-80 ಕೆಜಿ. ನಮ್ಮ ಸುರೇಶ್ 90 ಕೆಜಿ, ಒಂದೊಂದು 5-10 ಕೆಜಿ ಜಾಸ್ತಿ ವ್ಯಾಪಾರ ಮಾಡಾರ. ಹಾ ನೋಡ್ರಿ ಇಲ್ಲಿ ಸಿಕ್ಬಿದ್ರ ನೋಡ್ರಿ ಸುರೇಶ್, ಇವರ ಅಂಡರ್ ಎಷ್ಟ್
ಅಷ್ಟ್ ಮಾಡಿದೆ.
ಏನಿಲ್ಲ, ಅವ್ರು ವ್ಯಾಪಾರ ಮಾಡಾರಲ್ಲ, ಒಂದ್ 5-10 ಕೆಜಿ ಹೇಳ್ತಾರ ಅಷ್ಟೇ, ಪರವಾಗಿಲ್ಲ. ಏನಪ್ಪಾ ಅಂದ್ರೆ ಇಂಥವ್ರು ಕೊಡಿಸ್ತಾರ, ಇವ್ರು ವ್ಯಾಪಾರ ಮಾಡಾರ, ಇವ್ರು ಕೊಡಿಸ್ತಾರ. ಎಂಥವ್ರ ಕಡೆ ಏನಪ್ಪಾ ಒಂದ್ ನಿಗಾ ಮಾಡಿ ಒಂದ್ ಲೆಕ್ಕಕ್ಕೆ ತಗೊಂತಾರ. ಈಗ ಕೊಡಿಸ್ತಾರಲ್ಲ, ತಗೋಬೇಕು. ಬಿಸ್ನೆಸ್ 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 3 ಸತಿ ಹೇಳಿ ನೋಡ್ರಿ, ಬಿಸ್ನೆಸ್ ಬಿಸ್ನೆಸ್ ಅಂತ.
ಕೊಡೋದು ಹೇಳ ನಮ್ಮ 18ರೊಳಗೆ 100 ರೂಪಾಯಿನೇ ಕಮ್ಮಿ ಅನ್ನು ವ್ಯಾಪಾರ ಮಾಡ್ತೀವಿ.
18,000 ರೂಪಾಯಿ ಒಳಗ್ ನೋಡ್ರಿ ಅಣ್ಣಾರ್, 18,000 ಒಳಗೆ. ನಿಮ್ದೆಷ್ಟೇ? ನಿಮ್ದು ಎಷ್ಟು ರೀ ರೇಟ್? ಎಷ್ಟು ನಿಮ್ದು? 26, ಅವ್ರು 18 ಒಳಗೆ. ಈ ಟೈಪ್ ಕೊಡ್ಸೋರು ಏನಾದ್ರೆ ನೋಡಿ ಕೊಡಿಸ್ತಾರ.
ಎಲ್ಲ ಸಾಲದಾಗ ಜರ್ಕೊಂಬ ಸಾಲದಾಗ ಮಾಡ್ಕೊಂಬ ಮತ್ತೆ
ಅವ್ರು ಏನಪ್ಪಾ ಅಂದ್ರೆ ಬಿಸ್ನೆಸ್ ಬ್ಯಾಡ್ರಿ
ಕುರಿಬೇಕಾ?
ಬಾರ್ದಾರ.
ಹಾ ಇಲ್ಲೇ ನೋಡ್ರಿ, ಅವ್ರ ಮಾವಾರ ಅಂದಲ್ಲ, ನಮ್ಮ ಮುಗಾಂಬ ಅವ್ರ ಮಾವಾರ ಅಂದಲ್ಲ ಇವ್ರ. ಇಲ್ಲಿ ನೋಡ್ರಿ, ಒಂದ್ ಲೇಟಿಗೆ ಕೊಡ್ತಾ ತಡ್ರಿ, ಇಲ್ಲಿ ವಿಡಿಯೋ ಮಾಡ್ತೀನಿ.
ಬೇಡ ಬೇಡ, ಅವ್ರಿಗೆ 20 ಒಳ ಬೇಕಣ್ಣ ಮರೆ, ಮತ್ತೇನ್ ಮುಚ್ಕೊಂಡು ಹೇಳ್ದೆ ನಾನು. ಸುಮ್ನೆ ನೀನ್ ದೊಡ್ಡ ಮರಿ ದೊಡ್ಡ ದುಡ್ಡು ನಾವ್ ಕೇಳಕ್ ಬರಲ್ಲ ಬಾಯಲ್ಲಿ.
ಅದು ಕೈಯಾಕಣ, ಅದು ಹಂಗೈತಿ.
ಬೇಡ ಬಾರಣ, ಬೇಡ ಬೇಡ. 32 ಹೇಳ್ತಾರೆ.
ಕೇಳ, ನಿನಗೆ ಎಷ್ಟು ಬೇಕು?
32.
ನಾವ್ ಹೇಳಿದ ಸಿಕ್ಕ ಒಯ್ಯಲ್ಲ ನೀನೇನು?
ಕೇಳ್ರಿ ಕೇಳ್ರಿ ಅಣ್ಣ.
ನಾ ಹೇಳಿದ ಸಿಕ್ಕ ಒಯ್ತೀಯೇನ?
ಇಲ್ಲ,
ಎರಡು ಮೂರು ಹಂಗೆ ಅದ, ಜಾತ್ರೆಗೆ ಅದಾವ, ಎಲ್ಲದ್ರಾಗ ಅದಾವ.
ಹೌದೌದು, ಜಾತಿ ಒಳಗೂ ಚೆನ್ನಾಗಿದೆ ಮರಿ, ಎರಡು ಮರಿ ಚೆನ್ನಾಗ.
ಎರಡು ಹಂಗೆ ಅದಾವಣ.
ಅಣ್ಣಾರ ಮೀಟ್ ಪರ್ಪಸ್ ಜಾಸ್ತಿ ತರದು, ಇವತ್ತು ಯಾಕೆ ಜಾತಿ ಲೆಕ್ಕಕ್ಕೆ ತಂದ್ಬಿಟ್ಟಾರ ಎರಡು. ಈಗ ಮೊದ್ಲಿಂದ ಏನ್ ಕೆಲಸ ಮಾಡಿರ್ತಾರಲ್ಲ, ಮೀಟ್ ಕೆಲಸ ಮಾಡಿರ್ತಾರ, ಅವ್ರಿಗೆ ಅದ್ರೊಳಗೆ ಭಾಳ ಗ್ರಿಪ್ ಇರ್ತೈತಿ. ಈಗ ಆ ಜಾತಿ ಒಳಗೆ ತಂದ್ರಲ್ಲ, ಮತ್ತೆ ಅವ್ರು 2 ರೂಪಾಯಿ ಹೆಚ್ಚಿಗೆ ಕೊಟ್ಟೆ ತಂದಿರ್ತಾರೆ, ಹೌದ್ರಿ?
ನೀಟಾದ ಮರಿ ನೀಟಾದ ಬೆಲೆನೇ ಅಲ್ಲ.
ಹೌದೌದು, ನೀಟ್ ಮರಿಗೆ ನೀಟ್ ಸ್ವಲ್ಪ ರೇಟ್ ದುಬಾರಿನೇ ಸ್ವಲ್ಪ ಮರಿ.
ಗೆಡ್ಡೆಗೆ ಅದಾವ, ಎಲ್ಲೇ ಅದಾವ.
ಗಡ್ಡೆ ಒಳಗೆ ಭಾಳ ಚೆನ್ನಾಗಿದೆ ಎರಡು ಮರಿ.
ಅಣ್ಣ, ಅದು ಎರಡಲ್ಲಿಗೆ 15 ದಿವಸ ಆಗಿತ್ತಣ್ಣ, ಈಗ ಇದೊಂದು 8 ದಿವಸ ಆಗೈತೆ ಕರಿ ಅದು.
ಎಷ್ಟು ಅಣ್ಣ ಇದು ರೇಟ್ ಏನು ಹೇಳತ್ತೀರಿ ಇದು?
ನಾ 28.5 ಹೇಳ್ದೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಣ್ಣ.
28 ಹೆಚ್ಚು ಕಡಿಮೆ ಮಾಡ್ಕೊಡ್ತೀರ. 28 ರೀ. ಇದ್ದಣ್ಣ 32 ರೀ.
ಇದು 32.5 ಹೇಳ್ದೆ.
ಇದನ್ನ ಹೆಚ್ಚು ಕಡಿಮೆ ಮಾಡ್ತೀರ. ನಿಮ್ಮ ಸ್ವಂತ ಊರು ಯಾವ್ದು ರೀ?
ಹೊನ್ನಾಳಿ ರೀ, ಇಲ್ಲೇ ಪ್ರಾಪರ್ ಹೊನ್ನಾಳಿ.
ಹೊನ್ನಳ್ಳಿ ಅಲ್ಲ, ಹೊನ್ನಳ್ಳಿನ ಪ್ರಾಪರ್. ಬೇಕಾದ್ರೆ ಬಿಡ್ತಾರೆ. ನಾಳೆ ಹಾವೇರಿಗೂ ಬರ್ತೀರಲ್ಲ ನೀವು?
ಬರ್ತೀರಿ, ಅವರಿಗೂ ಬರ್ತೀವಿ.
ಓಕೆ, ಹಾವೇರಿಗೂ ಬರ್ತಾರೆ ಬೇಕಾದ್ರೆ.
ಸವಳಂಗ, ಶಿಕಾರಿಪುರ, ಹರಪನಹಳ್ಳಿ ಎಲ್ಲ ಅಡ್ಡಾಡ್ತೀವಿ.
ಸವಳಂಗ, ಶಿಕಾರಪುರ, ಓಕೆ, ಹರಪನಹಳ್ಳಿ ಎಲ್ಲ ಅರ್ಧ ಅರ್ಧ ಆ ಪೇಟೆ ಒಳಗೆ ಇರ್ತಾರ. ಬೇಕಾದ್ರೆ ಯಾರ್ಯಾರು ಬೇಕಂದ್ರೆ ಬೇಕಾದ್ರೆ ಅಲ್ಲಿ ಬರ್ರಿ, ಒಂದು ರೀಸನಬಲ್ ಒಳಗೆ ಕೊಡ್ತಾರ. Business business.
ಅವ್ರ ಆಗ ತೆಂಗಿನ ಅಕ್ಕನ ಭಾರಿ ಡಿಕ್ಕೋಯ್ತು ಬರೀ ಕುರಿ ಬರೀ ಅರ್ಧ ಕಣ ಆಗೈತಿ. ನಮಗೆ ಅದು ಗೊತ್ತಲ್ಲ.
ಯಾವ್ದು ಕಣ ಆಗಿದಣ್ಣ ಇದು? ಕಣ ಅರೆ ಇದಾ ಈ ಮರಿದಲ್ಲ, ಬೇರೆ ಮರಿದ.
ಎಲ್ಲ ಹರಿಯದ ಹರಿಯದ
ಇದೆಷ್ಟಣ್ಣ ರೇಟ್?
ಅಣ್ಣ, ಇದು ನಾಲ್ಕಲ್ಲ ಇದು ಅಣ್ಣ.
ರೇಟ್ ರೀ ಅಣ್ಣ?
ರೇಟ್ 28 8 28.
20, 28. ಓಕೆ, 28. ನಾಲ್ಕಲ್ಲಿ ನೋಡ್ರಿ, ಚೆನ್ನಾಗಿದೆ ಮರಿ. ಇದನ್ನು ಗಡ್ಡಿ ಗಿಡಿ ಚೆನ್ನಾಗಿದೆ, ಸೈಜು ಚೆನ್ನಾಗಿದೆ.
ಫಸ್ಟ್ ಇದು ಮಾಡ್ತೀಯ ಇಲ್ಲಿ.
ಉದ್ದ ಬಲ ಇದೇ ಅಣ್ಣ. ಹಿಂಗೈತೆ ಒಂಟಿ ಒಂಟಿ ಇದ್ದಂಗೆ ಐತಲ್ಲ.
ಹಾ,
ಎಷ್ಟು ಬರ್ಬೋದು ಅಣ್ಣ ಮಟನ್ ಇದು?
50 ಕೆಜಿ.
50. ಏನಣ್ಣ ರೇಟ್ ಇದು?
1 ಲಕ್ಷ ಹೇಳಿದಣ ತಗ ಬರ್ರಿ.
<laughs> Nice joke, nice joke. 1 lakh ಹೇಳಾದಾರ ಬರ್ರಿ.
ಲಾಸ್ಟ್ 50, 50,000.
1 ಲಕ್ಷ ಅಂದ ಸೀದಾ 50ಗೆ ಬಂದಾರ. ಅಣ್ಣಾರ ಏನ್ ಹೇಳದಾರ, ನಾನು 30,000 ರೂಪಾಯಿಗೆ ಮಾಡಿಸ್ತೀನಪ್ಪ ಅಂತ ಹೇಳಿದ್ರಿ. ಇಬ್ರು ಕೊಡ್ಸಾರ ಇವ್ರು. ಯಾರ ಬಂದ್ರು ಬೇಕಾದ್ರೆ ಬರ್ರಿ ಇವ್ರ ಕಡೆ, 30,000 ರೂಪಾಯಿ ಕೊಡ್ತೀನಿ ಅಂತ ನೋಡ್ರಿ. ಓಕೆ,
ಲಾಸ್ಟ್ ಹಿಡ್ಕೊಂಡ್ ಹೊಡಿಲಿ.
ಹನುಮಂತಪ್ಪ ದುಗ್ಗಾವತಿ. ಓಕೆ, ಆಯ್ತು ನೋಡ್ರಿ. ಮತ್ತೊಂದು ಸರಿ ಇವೆಲ್ಲ ಏನಪ್ಪಾ ಅಂದ್ರೆ ಯಾರ್ಯಾರಾಗ ಫಂಕ್ಷನ್ ಗಿಂಕ್ಷನ್ ಅಯ್ಯೋ ಇರ್ತಲ್ಲ, ಮಟನ್ ಈಗ ಜಾಸ್ತಿ ಬೇಕಪ್ಪ ಅಂತಾರಲ್ಲ, ಅವ್ರು ಬೇಕಾದ್ರೆ ತಗೋಬೋದು. ಏನ ಹೌದಾ?
ಆಯ್ತು. ಏನ್ ಹೇಳ್ದಣ್ಣ ಇವಕ್ಕೆ?
ಅಂದ್ರೆ ಭಾಳ ದೊಡ್ಡದೈತಿ ನೋಡ್ರಿ ಅದು. 50 ಕೆಜಿ ಮಟನ್ ಬರ್ತೈತಿ ಅದು, ದೊಡ್ಡದೈತಿ. 50 ಕೆಜಿ ಮೇಲೆ ಬರ್ತೈತಲ್ಲಣ್ಣ? 50 ಕೆಜಿ ಮೇಲೆ ಬರ್ತೈತಿ. ಅಷ್ಟರ ಬಂದೇ ಬಿಡೈತಿ ನೋಡ್ರಿ. ಅವ್ರು ಅಂದ್ರಲ್ಲ 30,000 ಮಾಡ್ತೀನಿ, ಅದು ಕರೆಕ್ಟ್ ಹೇಳಾರ ಅವ್ರು. ಹೆಚ್ಚು ಕಡಿಮೆ ಮಾಡ. ಇದು ಭಾರಿ ಐತಿ ನೋಡ್ರಿ ಮರಿ. ಇದು ನೋಡ್ರಿ ಜಾತಿ ಗೀತಿ ಹೆಂಗೈತಿ ನೋಡ್ರಿ. ಎರಡಲ್ಲ ಅಣ್ಣ? ಅಣ್ಣ ಎರಡಲ್ಲ? ಎರಡಲ್ಲ? ನಾಲ್ಕಲ್ಲಿ ಹಾಕೈತಿ, ನಾಲ್ಕಲ್ಲಿ ಹಾಕೈತಿ ನೋಡ್ರಿ. ಮರಿ ಭಾರಿ ಚೆನ್ನಾಗಿದೆ, ಭಾರಿ ನೀಟ್ ಐತಿ. ರೇಟ್ ಎಷ್ಟು ಹೇಳಿದಿರಣ್ಣ? ರೇಟು 35,000 ರೂಪಾಯಿ. ಯಾವ ಊರ್ದು ಮರಿ? ಯಾವ ಊರ್ದು ಮರಿ? ಬಸವಪಟ್ಟಣ. ಓಕೆ, ಚೆನ್ನಾಗಿದೆ ನೋಡ್ರಿ ಬಸವಪಟ್ಟಣ. 35,000 ರೂಪಾಯಿ ನಾಲ್ಕಲ್ಲಿ ಮರಿ. ಗಡ್ಡಿ ಭಾರಿ ಚೆನ್ನಾಗಿದೆ ಗಡ್ಡಿ ನೋಡ್ರಿ, ಭಾಳ ಚೆನ್ನಾಗಿದೆ ಮರಿ, ಭಾರಿ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ, ಭಾರಿ ಇಷ್ಟ ಆಯ್ತು ಮರಿ, ಭಾಳ ಚೆನ್ನಾಗಿದೆ ನೋಡ್ರಿ ಅದು. ಇವೆಲ್ಲ ಮೀಟ್ ಪರ್ಪಸ್ ನೋಡ್ರಿ, ಎಲ್ಲ ಈ ಮೀಟ್ ಪರ್ಪಸ್. ಇಲ್ಲೊಂದು ವ್ಯಾಪಾರ ಆಯ್ತು ನೋಡ್ರಿ. ಎಷ್ಟಕ್ಕೆ ಕೇಳಿದ್ರಿ ಅವ್ರು?
ಏ ಹೆಂಗ್ ಕೊಡ 14 ಹೆಂಗ್ ಕೊಡ್ತಾರೆ ಅಣ್ಣ? ಹೆಂಗ ಮಾಡ್ತೀರ ಅಣ್ಣ?
14 ಕೇಳದ ನೋಡ್ರಿ ಅದು.
ಅಣ್ಣ ಹೆಂಗ್ ವ್ಯಾಪಾರ ನಿಗಾ ಮಾಡ್ತೀರ?
ಅದಕ್ಕೆ
ಬರ್ತಾ ನಿಗಾ ಮಾಡಿದ್ರೆ ಹಾಕಲ್ಲ ನೀವು ಹಂಗೆ ವ್ಯಾಪಾರ.
ಹೆಂಗ್ ಬೇಕಂಗ್ ಕೇಳಬೇಡ್ರಿ ಅಂತ ಹೇಳತ್ತಾರ ಅವ್ರು. 14 ಕೇಳತ್ತಾರ ಅದು ಕರೆಕ್ಟ್ ಕೇಳೋಣ, ಅಷ್ಟಕ್ಕೆ ಬರಲ್ಲ ಅಂತ ಹೇಳತ್ತಾರ ಅವ್ರು. ಎಷ್ಟಂದ್ರಣ್ಣ ರೇಟ್ ನೀವು?
31 ಕೊಯ್ಯಂದ ಏನಣ್ಣ 30,000 ಬೇಕು.
31 ಜೋಡಿ 31 ಅಂದಾರ ನೋಡ್ರಿ. 16 ಅಂದಾರ ಅವ್ರ, 14.5 ಕೇಳಾರ. ಕೆಂದ ಚಾಂಪಿಯನ್. ಎಲ್ಲ ಕಡೆಂಗ್ ಪ್ರವಾಸ ನೋಡ್ರಿ, ಎಲ್ಲ ಎಲ್ಲ ಕಡೆಂಗ್ ಪ್ರವಾಸ. ನರಸಿಂಹಣ್ಣ ಆರಾಮಿದ್ರಿ? ಮರಿಗುರಿ ಎಷ್ಟ್ರಿ ಅದು ನರಸಿಂಹಣ್ಣ? ಹ್ಞೂ ರೀ, 35 35. ಓ ಆರಾಮಿದ್ರಿ? ಎಷ್ಟು ಸಿದ್ದಣ್ಣ ಅದು? 30,000. 30,000. ಅಲ್ಲೆಷ್ಟು? 30,000 ರೂಪಾಯಿ. ಅಲ್ಲೆಷ್ಟು? ಎರಡಲ್ಲಿ 30,000 ರೂಪಾಯಿ. ಫೈನಲ್ ಎಷ್ಟಿಗೆ ಬಿಡ್ತೀರಿ? 26 ಬಂದ್ರೆ ಫೈನಲ್. ಫೈನಲ್ 26 ಬರ್ತಾರೆ ಇದಕ್ಕೆ ಫೈನಲ್.
ಮತ್ತೆ ಹಾವೇರಿ ಹೋಗ್ ನೋಡಿ.
ಚೆನ್ನಾಗಿ ಮೆಸರು ನೋಡ್ರಿ, ಮರಿ ಭಾರಿ ಚೆನ್ನಾಗಿದೆ. ಲೆಂತ್ ಗಿಂತ್ ಕಟಿಂಗ್ ಗಿಟಿಂಗ್ ಮಾಡಿಲ್ಲ, ಅಲ್ಲಿ ರೈತರಂತೂ ಇದು ಮಾಡ್ಕೋಬೋದು. ಅಣಿ ಚಿಕ್ಕಿ ಅಣಿ ಚಿಕ್ಕಿ ವೈಟ್ ಹೈಟ್ ಒಳಗೆ ಚೆನ್ನಾಗಿದೆ. ವೈಟ್ ಹೈಟ್ ಒಳಗೆ ಭಾಳ ಚೆನ್ನಾಗಿದೆ ವೈಟ್. ಏನ್ ಲುಕ್ ಅದ ಬಾಬಾ ಬಾಬಾ. ಆ ಲುಕ್ಕಿಗೆ ಮತ್ ನನ್ ಗಂಡ ನಿನ್ ಗಂಡ ಅಂತಾರ, ಮತ್ ಬೇಡ. ಹರೀಶ ಎಷ್ಟಲ್ಲ ಇದು? ನಾಲ್ಕಲ್. ರೇಟ್ ರೀ? ರೇಟ್ ರೀ 31. ಹರೀಶದ್ ನೋಡ್ರಿ, 31,000 ರೂಪಾಯಿ. ಇದನ್ನು ಚೆನ್ನಾಗಿದೆ. 26. ಮರಿಗುರಿ ಎರಡಲ್ಲ. ಇದು ನೋಡ್ರಿ ಹೈಟ್ ಹೆಂಗಿದಾವ ಎರಡು. ಅದು ನೋಡ್ರಿ ಹೆಂಗೈತೆ ಅದು ಸೈಜ್ ನೋಡ್ರಿ, ಹೈಟ್ ಲೆಂತ್ ಹೆಂಗೈತೆ ನೋಡ್ರಿ. ಎಷ್ಟಲ್ಲ ಅಣ್ಣ ಇದು? 8. ಎಷ್ಟು ದೊಡ್ಡದೈತೆ ನೋಡ್ರಿ. ಮಟನ್ ಎಷ್ಟು ಬರ್ಬೋದ್ರಿ? 50. ಭಾರಿ ದೊಡ್ಡದೈತೆ ನೋಡ್ರಿ ಮತ್ತೆ. ಹೈಟ್ ಭಾರಿ ದೊಡ್ಡ ಹೈಟ್ ಐತಿ. ಸೈಜ್ ಹಿಂಗ್ ಇರ್ಬೇಕು ನೋಡ್ರಿ ಸೈಜ್ ಕುರಿದು. ಆಡ್ಸೋ ಕುರಿ ಇರ್ತಾರ, ಹಿಂಗ್ ಸೈಜ್ ಇರ್ಬೇಕು, ದೊಡ್ಡ ದೊಡ್ಡದು. ಮಾರ್ಕೆಟ್ ಏನ್ ಅಷ್ಟು ಜೋರಿಲ್ಲ ಇವತ್ತು. ಎಲ್ಲಿ ನೋಡ್ರಿ ಕುರಿ ಅಷ್ಟು ಮಾರ್ತಿಲ್ಲ, ಭಾರಿ ತಂಡ ಐತ್ ಮಾರ್ಕೆಟ್. ನಾಗರಣ ಎಷ್ಟು ಮಾರಿರ್ರಿ?
ಅಣ್ಣ ಯಾವ ಕೊಟ್ಟಲ್ಲ ನೋಡ.
ಮಾರ್ಕೆಟ್ ತಂಡ ಐತಂತೀರಿ, ಭಾರಿ ತಂಡ ಐತನ ಅದ್ರ ನೋಡ್ರಿ. ತಂಡ ಇರೋ ಟೈಮ್ ರೇಟ್ ಒಳ್ಳೆ ರೇಟಿಗೆ ಸಿಕ್ಬಿಡ್ತಾವ ಮಾರ್ಕೆಟಿಗೆ ಬಂದ್ರೆ.
ಹಬ್ಬದಾಡ್ರಿ 14.5 ಆಯ್ತು, 12.5 ಬಂದ್ರೆ ಕೊಡ್ತೇವೆ ನೋಡ್ರಿ.
ಗಬ್ಬದಾಡಂತೆ 14 ಕೋಟಿ ಹೇಳ್ತಾರೆ, 12 ಬಂದ್ರೆ ಕೊಡ್ತಾರ ನೋಡ್ರಿ.
12, 12.5 ಬಂದ್ರೆ ಕೊಡ್ತೇವ್ರಿ.
12 12 ಬಂದ್ರೆ ಎಷ್ಟಲ್ಲ ಅಣ್ಣ ಇದು?
ಈ ಬಾಯಿ ಹೊಡೈತ್ರಿ ಅದು.
ಎಷ್ಟು ಮರಿ ಹಾಕ್ಬೋದು ಅಣ್ಣ ನಿಮ್ಗೆ?
ಎರಡು ಮರಿ ಆಗ್ತೈತ್ರಿ, ಎರಡು ಮರಿ.
ಎರಡು ಮರಿ ಅಲ್ಲ ಪಕ್ಕ.
ಹೌದ್ರಿ, ಪಕ್ಕಾ.
ಹಾಲಿಂದ ಎಲ್ಲಿದಾವ್ರಿ?
ಹಾಲಿಂದ ಯಾವ ಇಲ್ರಿ.
ಹಾಲಿಂದ ಯಾವಿಲ್ಲ, ಎಲ್ಲ ಗಬ್ಬು.
ಇಲ್ಲಿ ಗಬ್ಬದ ಒಂದ್ ಐತಿ, ಬಲ್ಡ್ ಒಂದ್ ಐತ್ರಿ.
ಇವು ಎಷ್ಟು ಆಗ್ತಾವ?
ಇವಕ್ಕ 20 ಹೇಳ್ತಾವ್ರಿ, 16 ಬಂದ್ರೆ ಕೊಡ್ತೇವ್ರಿ.
20 ಹೇಳಾದ್ರೆ 16 ಬಂದ್ರೆ ಜೋಡಿ ಕೊಡ್ತಾರ.
ಹೌದ್ರಿ.
ಓತ್ ಮರಿ
ಇದಕ್ಕೆ 22 ಹೇಳ್ತಾವ್ರಿ, 18 ಬಂದ್ರೆ ಕೊಡ್ತೇವ್ರಿ. ಕಸಿ ಒಟ್ಟು ಕಸಿ ಒಟ್ಟು.
ಕಸಿ ಇದು, ಕಸಿ ಇದು, ಕಸಿ ಹೋತ.
ಹೌದ್ರಿ.
22 ಹೇಳತ್ತೀರಿ,
22 ಹೇಳ್ತಾವ್ರಿ, 18 ಬಂದ್ರೆ ಕೊಡ್ತೇವ್ರಿ. 18 17.5 ಬಂದ್ರೆ ಕೊಡ್ತೇವ್ರಿ.
18 ಬಂದ್ರೆ ಕೊಡೋದು. ಇವು
ಇವು 28 ಹೇಳ್ತೇವ್ರಿ, 25 ಬಂದ್ರೆ ಕೊಡ್ತೇವ್ರಿ.
25,000 ಜೋಡಿ.
ಹೌದ್ರಿ, ಎರಡು ಕಸಿ ಹೋತ್ರಿ.
ಹೋತ್ ಮರಿ ಎರಡು. ಅಣ್ಣ, ನಿಮ್ ಲೆಕ್ಕಕ್ಕೆ ಎರಡು ಎಷ್ಟು ಮಟನ್ ಬರ್ಬೋದು ಜೋಡಿ?
ಅಣ್ಣ 40 ಕೆಜಿ ಬರ್ತೇವ್ರಿ.
40 ಕೆಜಿ ಬರ್ತದೆ ನೋಡ್ರಿ ಮಟನ್. ಓಕೆ, ಮೇಕೆ ಓತ್ ಮರಿ ಏನಾರ ಬೇಕಂದ್ರೆ ಇವ್ರು ಲಾಸ್ಟ್ ಟೈಮು ನಂಬರ್ ಕೊಟ್ಟಿದ್ದೆ, ಯಾರ ಬೇಕಂದ್ರೆ ಕಾಲ್ ಮಾಡ್ರಿ. ನಿಮ್ಮ ಹೆಸರು ಹೇಳ್ರಿ ಒಂದ್ಸಲ.
ಅಬ್ದುಲ್ ಖಾದರ್ ರೀ.
ಅಬ್ದುಲ್ ಖಾದರ್ ಅಂದ್ರೆ ಒಂದು ನಮ್ಮ ನಂಬರ್ ಹೇಳ್ಬಿಡ್ರಿ.
9108762915 ರೀ.
15 ಅಂತ. ಇದು
ಯಾವಾಗಾರ ಫೋನ್ ಮಾಡ್ರಿ, ಒಳ್ಳೊಳ್ಳೆ ಹೋಗ್ತಾ ಇರ್ತಾವ ದೊಡ್ಡವು, ಮರಿಯಿಂದ ಕಚ್ಚಿ ದೊಡ್ಡವಿಂದ ಕಚ್ಚಿ ಎಲ್ಲ ಬರ್ತಾವ್ರಿ.
ದೊಡ್ಡವು ಎಲ್ಲ. ಹೌದೌದು. ಇದು ಎಷ್ಟಾಗಿದ್ರಿ?
ಅದು 22 ಹೇಳ್ತಾವ್ರಿ, ಅದು 18 ಬಂದ್ರೆ ಕೊಡ್ತೇವ್ರಿ.
22. 18 ಬಂದ್ರೆ ಕೊಡ್ತಾರ.
ಹೌದ್ರಿ.
ಇಲ್ಲಿ ನೋಡ್ರಿ, ಇವ್ರದ್ದು ಓತ್ ಮರಿ ಸೌಂಡ್ ಇದ್ದಂಗೆ ಐತ್ ನೋಡ್ರಿ. ಹೌದಾ? ಹೌದಾ?
ಒಟ್ಟ ಅವನು ಅದು ಕುರಿಯಾಗ ಮೇಕ್ ಬಂದೊಂದು.
ಅವರು ದೊಡ್ಡ ಓತ್ ಮರಿನೇ.